ಈ ಮರಿ ನೋಡ್ರಿ, ಇವತ್ತು ಹುಬ್ಳಿ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ. ಹುಬ್ಳಿ ರೈಲ್ವೆ ಸ್ಟೇಷನ್ನಾಗ ಈ ಮರಿ ನಾನು ಲೋಡ್ ಮಾಡಾಕತ್ತೀನಿ. ಮರಿ ನಿಮ್ಗೆ ನೋಡಿದ್ರೆ ಇದು ಸಣ್ಣ ಕಾಣಬಹುದು ವಿಡಿಯೋದಾಗ, ಆದ್ರೆ ಕೊಂಬನೆ ನೋಡ್ರಿ ಹೆಂಗೈತಿ, ಸಖತ್ತಾಗೈತಿ ಇದು. ಹೈಟ್ ಲೆಂತ್ ವೇಟ್ನ್ಯಾಗು ಕೊಂಬ್ ನೋಡ್ರಿ ಅದ್ರದ್ದು ಆರಲ್ಲಿಗೆ ಐತಿ ಇದು, ಇನ್ನೂ ಎಂಟಲ್ಲಿಗೆ ಬಂದಿಲ್ಲ ಪೂರ್ತಿ, ಆರಲ್ಲಿಗೆ ಐತಿ. ಮರಿ ನೋಡ್ರಿ ಸಖತ್ತಾಗೈತಿ. ಇದ ಟ್ರೈನಿಗೆ ನಾನು ಲೋಡ್ ಮಾಡಾಕತ್ತೀನಿ ಇವತ್ತು. ಇದ ಟ್ರೈನಿಗೆ ಲೋಡ್ ಮಾಡತ್ತೀನಿ ಇವತ್ತು. ಇದ್ರದ್ದು ಲೈವ್ ವೇಟ್ ನಿಮಗೆ ಅಂದಾಜ್ ಮೇಲೆ ಏನು ಬರ್ಬೋದು ಅಂತಂದು ಹೇಳಿ ನನಗೆ ಕಮೆಂಟ್ ಮಾಡಿರಿ, ನಾನು ನಿಮಗೆ ತೋರಿಸ್ತೀನಿ ಏನು ಲೈವ್ ವೇಟ್ ಬಂದಿದ್ದಾವೆ ಅಂತಂದು ಹೇಳಿ. ಇದ್ರದ್ದು ಡಾಕ್ಟರ್ ಸರ್ಟಿಫಿಕೇಟ್ಗೋಸ್ಕರ ಅಂತಂದ್ರೆ ನಿಮಗೆ ಡಾಕ್ಟರ್ ವೆಂಟಿಲೇಟರ್ ಡಾಕ್ಟರ್ ಕಡೆ ಹೋಗ್ಬೇಕು, ವೆಟರ್ನರಿ ಡಾಕ್ಟರ ಅವ್ರ ಕಡೆಯಿಂದ ನೀವು ಒಂದು ಅವರಿಗೆ ಒಂದು ಅರ್ಜಿ ಬರೆದು ಕೊಡ್ಬೇಕು. ಅದ್ರ ನಂತರ ನೀವು ಕುರಿ ತೊಗೊಂಡು ಹೋಗ್ಬೇಕು, ಅದ್ರದ್ದು ಒಂದು ಫೋಟೋ ಹೊಡ್ಕೊಂಡಿರ್ತಾರೆ ಅವರು. ಅದ್ರ ತಕ್ಕಂಥ ಅವರು ನಿಮಗೆ ಈ ಥರ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಕಂ ಡಾಕ್ಟರ್ ಸರ್ಟಿಫಿಕೇಟ್ ಕಂಪಲ್ಸರಿ, ಯಾವುದೋ ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಎಲ್ಲಿಗಾದರೂ ಕಳಿಸ್ರೆ ಟ್ರಾನ್ಸ್ಪೋರ್ಟ್ ಅಂತೂ ಕಂಪಲ್ಸರಿ ಆಗುತ್ತಾ. ಯಾಕಂದರೆ ವೆಹಿಕಲ್ ಇರಲಿಲ್ಲ ಅಂತಂದರೆ ಈ ಥರ ನಾವು ಕಳಿಸಿರ್ತೀವಿ. ಈ ಪೇಪರ್ ನನ್ನ ಗ್ರಾ ಗಾಡಿ ಕೊಡ್ಬೇಕು. ಗಾಡಿ ಕೊಡುವಾಗ ಅವ್ರ ಡೀಟೇಲ್ಸ್ ಹಾಕಿರ್ತಾರೆ, ಗಾರ್ಡ್ ಮೆಮೊ ಅಂತಂತ ಹೇಳಿ. ಸೊ ಪಿ ಎನ್ ಆರ್ ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ, so train number, date, Ganesh Pujari, ನನ್ನ ಫೋನ್ ನಂಬರು. ಅದಾದ ಮೇಲೆ ನಮ್ಮ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಆದಮೇಲೆ ಇದ್ರದ್ದು ಇದು ಒರಿಜಿನಲ್ ನನ್ನ ಹತ್ರ ಇರುತ್ತೆ, ಜೆರಾಕ್ಸ್ ನಾವು ಗಾಡಿಗೆ ಕೊಡಬೇಕು. ರಿಸಿಪ್ಟ್ ಇದು ರಿಸಿಪ್ಟ್ ಅಂತೀವಿ ನಾವು ಇದಕ್ಕೆ, ಇದು ಕೊಡಬೇಕು. ಅದಾದ ಮೇಲೆ ಡಾಕ್ಟರ್ ಸರ್ಟಿಫಿಕೇಟ್, ಡಾಕ್ಟರ್ ಸರ್ಟಿಫಿಕೇಟ್ ಇದು ನೋಡ್ರಿ, ಈ ಥರ ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ. ಆಮೇಲೆ ಇದು ಆಲ್ಮೋಸ್ಟ್ ಇದು ಸ್ಕ್ಯಾನ್ ಮಾಡೋದು, ಸ್ಕ್ಯಾನ್ ಮಾಡೋದು ನನ್ನ ಆಲ್ಮೋಸ್ಟ್ ಒಂದೇ ಕೊಟ್ಟಿರ್ತಾರೆ ರೀ, ಆದ್ರೆ ನನಗೆ ರೆಗ್ಯುಲರ್ ಆಗಿ ಹಾಕ್ತಾ ಇದ್ದೀನಿ, ಅದಕ್ಕೋಸ್ಕರ ಎರಡು ಕೊಟ್ಟಿರ್ತಾರೆ. ಒಂದು ನಾನು ಇದು ಕೊಳ್ಳಿಗೆ ಕಟ್ಟಿದ್ದೀನಿ, ನೋಡ್ಬೋದು, ಈ ಕೊಳ್ಳಿಗೆ ಕಟ್ಟಿದ್ದೀನಿ. ಎರಡನೇದು ಬಂದುಬಿಟ್ಟು ಇದು ಇಟ್ಕೊಂಡಿರ್ತೀನಿ, ಯಾಕಂದ್ರೆ ಅವ್ರು ಕಮರ್ಷಿಯಲ್ದವ್ರು ಸ್ಕ್ಯಾನ್ ಆಗೋದಿಲ್ಲ ಅಂತಂದು ಹೇಳಿ ಕಿರಿಕಿರಿ ಮಾಡ್ತಿರ್ತಾರೆ, ಅದಕ್ಕೋಸ್ಕರ ಇದು ಎರಡು ಇಟ್ಟಿರ್ತೀನಿ. ಇದ್ರದ್ದು ಲೈವ್ ವೇಟ್ ಬಂದುಬಿಟ್ಟು ಇವಾಗ ತೋರಿಸ್ತೀನಿ ನೋಡ್ರಿ. ಲೈವ್ ವೇಟ್ ಸೊಗರ ಇಲ್ಲಿ ಬರ್ದಿದ್ದೈತೆ ನೋಡ್ರಿ, ಇದು ಏಯ್ಟಿ ಫೋರ್ ಕೆ ಜಿ ಕಾಣ್ತಾ. ಹಣ್ಣಿಗೆ ಏನಾಗಿಲ್ಲ ಅಣ್ಣ, ಹಣ್ಣಿಗೆ ಏನಾಗೈತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇದು ನಮ್ಮ ಅಪ್ಪರ ಹಾಕಿರೋಂಥ ಭಂಡಾರ. ಅವರಿಗೆ ಕುರಿ ಮೇ ಬನ್ನಿಗೆ ಬಂತಂತಂದ್ರೆ ಹುಣ್ಣಿಮೆಗೆ ಮತ್ತು ಅಮಾಸಿಗೆ ಕಂಪಲ್ಸರಿ ಯಾವ್ದಾದ್ರು ಮರಿ ಟ್ರಾನ್ಸ್ಪೋರ್ಟ್ ಆಗತ್ತಂದ್ರೆ ಒಂದು ಭಂಡಾರ ಹಚ್ಚಿರ್ತಾರೆ. ಅವ್ರಿಗೆ ಅದು ಹಳೆ ಕಾಲದಾಗ ಅವ್ರಿಗೆ ಆ ಥರ ಯೋಚನೆ ಅವ್ರದ್ದು, ದೇವ್ರ ಅಂತಂದು ಹೇಳಿ ಪೂಜಿಸ್ತಾರೆ ಅವರು ಅದಕ್ಕೆ. ಸೊ ಈ ಥರ ಐತೆ ನೋಡ್ರಿ, ಸಖತ್ತಾಗೈತೆ ನೋಡಿ.